ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಇದೊಂದು Toyota Qualis ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಹೌದು ಸರ್.
ಎಷ್ಟು ಮಾಡಲ್ ಇದು?
ಎರಡ್ ಸಾವಿರದ ಒಂದ್ ಮಾಡ್ಲು. ಆರು ಓನರು.
ಓನರ್ಶಿಪ್ ಎಷ್ಟೈತೆ? ಆರು ಓನರ್ ಆಗೈತಾ?
ಆರು ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಇದು?
ಹಾ, ಎಫ್ ಸಿ ರನ್ನಿಂಗ್ ಇದೆ, ಫಿಟ್ನೆಸ್, ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ.
ಹ್ಞೂ ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಅದು?
ಲೊಕೇಶನ್ ಅಲ್ಲ, ಹಂಗೆ ಹಂಗೆ ಕೊಡ್ತೀನಿ.
ಹಂಗೆ ಕೊಡ್ತೀರಾ?
ಹ್ಮ್.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್ ಇದು?
ಎರಡು ಎರಡು ಲಕ್ಷದ ಎಂಬತ್ತು ಸಾವಿರ ಆಗಿದೆ.
ಎರಡು ಎಂಬತ್ತು ಇದೆಯಾ?
ಹ್ಮ್.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಗಾಡಿ ಕಂಡೀಷನ್ ನೀಟಾಗಿದೆ ಸರ್, ಒಂದ್ ರೂಪಾಯಿ ಕೆಲಸ ಇಲ್ಲ ಗಾಡೀಲಿ.
ಹ್ಞೂ ಲೋನ್ ಏನಿಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಏನಿಲ್ಲ.
ಹ್ಮ್. ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು?
ಎ ಸಿ ಇದೆ, ಪವರ್ ಸ್ಟೇರಿಂಗ್ ಇದೆ.
ಹಾಂ.
ರೂಫ್ ಎ ಸಿ ಬರುತ್ತೆ.
ಹಾಂ.
ಅದು ಎ ಸಿ ರನ್ನಿಂಗ್ ಇಲ್ಲ, ರನ್ನಿಂಗ್ ಮಾಡಿಸ್ಕೋಬೇಕು.
ಹೌದಾ?
ಪವರ್ ಸ್ಟೇರಿಂಗ್.
ಪವರ್ ವಿಂಡೋ ಬರ್ತದಾ?
ಪವರ್ ವಿಂಡೋ ಬರಲ್ಲ.
ಪವರ್ ವಿಂಡೋ ಇಲ್ಲ, ಎ ಸಿ ಪವರ್ ಸ್ಟೇರಿಂಗಾ?
A C, power steering, roof A ಸಿನೂ ಇದೆ.
ರೂಪೇಶನ್ ಐತೆ ಇದು?
ಹ್ಮ್.
ಸಿಸ್ಟಮ್ ಏನಾರು ಐತಾನ ಒಳಗಡೆ?
ಆ, ಮಾಮೂಲಿ ಟೈಪ್ ಇದೆ.
ಮಾಮೂಲಿ ಟೈಪ್ ಇದೆಯಾ?
ಹ್ಮ್.
ಇದು ಸೆವೆನ್ ಸೀಟರ್, ಟೆನ್ ಸೀಟರ್ ಗಾಡಿ?
ಟೆನ್ ಸೀಟ್ರು.
ಟೆನ್ ಸೀಟರ್ ಗಾಡಿ.
ಹೌದು.
ಟೈರ್ ಎಲ್ಲ ಚೆನ್ನಾಗಿದಾವನ?
ಟೈರು ಫ್ರಂಟ್ ಎರಡು ಹಾಕಬೇಕು, ಬ್ಯಾಕ್ ಪರವಾಗಿಲ್ಲ.
ಹಾಂ ಹಾಂ
ಫ್ರಂಟ್ ಎರಡು ಹಾಕಬೇಕು.
ಹ್ಞೂ ಬಟ್ ವೆಹಿಕಲ್ ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಏನಾಗಿರಲ್ಲ?
ರೀಪೇಂಟ್ ಸಣ್ಣ ಪುಟ್ಟ ಟಚ್ ಅಪ್ ಆಗಿದೆ, ಆಕ್ಸಿಡೆಂಟ್ ಏನಾಗಿಲ್ಲ.
ಹಾಂ ಹಾಂ ಹೌದಾ?
ರಸ್ಟ್ ಗಿಸ್ಟ್ ಎಳೆಯೋದು ಇದು ಆ ಆ ರೀತಿ ಏನೂ ಇಲ್ಲ, ಒರಿಜಿನಾಲಿಟಿ ಇದೆ ಗಾಡಿ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಚಾಮರಾಜನಗರನೇ.
ಚಾಮರಾಜನಗರ.
ಹ್ಮ್.
ಅಲ್ಲಿ ಲೋಕಲಿನ ಹೊರಗಡೆ ಆಯ್ತಾ?
ಇಲ್ಲ, ಲೋಕಲ್.
ಲೋಕಲ್, ಚಾಮರಾಜನಗರ ಲೋಕಲ್ ಇದೆಯಾ?
ಹ್ಮ್.
ಇದಕ್ಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಒಂದು ಎಂಬತ್ತು ಹೇಳ್ತಿದ್ದೀನಿ.
ಒಂದು ಎಂಬತ್ತು ಹೇಳ್ತಿದ್ದೀರಾ?
ಒಂದು ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಸ್ವಲ್ಪ ನೆಗೋಷಿಯಬಲ್ ಮಾಡ್ತೀರಾ?
ಹ್ಮ್.
ಫೈನಲ್ ಎಲ್ಲಿವರೆಗೆ ಆಗ್ತದೆ ಇದು?
ಒಂದು ಹತ್ತು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
ಒಂದು ಹತ್ತು ಸಾವಿರ ಚೆಕ್ ಮಾಡ್ತೀರಾ?
ಬರ್ಲಿ, ಮುಂದೆ ಬರ್ಲಿ, ಗಾಡಿ ಗಾಡಿ ನೋಡ್ಲಿ ಅವರು.
ಹ್ಞೂ ಹ್ಞೂ
ಒಂದ್ ನೋಡಿ, ಇಷ್ಟ ಆದ್ರೆ ಸರ್ ಏನೋ ಒಂದು ಮಾಡ್ಕೊಡೋಣ.
ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಹೌದು.
ಹ್ಞೂ ಓಕೆ ಓಕೆ ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಗಾಡಿ ಚೆನ್ನಾಗಿದೆ ಸರ್, ಬಂದ್ ನೋಡಿದ್ರೆ ಅವರು ಗಾಡಿ ಬಿಡಲ್ಲ, ಆ ರೀತಿ ಇದೆ ಗಾಡಿ.
ಅದೇ ನೋಡಿದೆ ಬೋರ್ಡ್ದಲ್ಲಿ ನಾನು.
ಹ್ಮ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಸರಿ ಸರ್.